ಮಾತು ಸುಳ್ಳಲ್ಲ. ಕರುಣೆಗೆ ದೈವವು ಹರಸಿದ ಕೈಗಳು ನಮ್ಮನ್ನು ಬೆಳೆಸಿದ ಬರಹವಾಗಿ ಮೌನದಲ್ಲೇ ನಮ್ಮನ್ನು ಕಾಯುತ್ತ ಪ್ರತಿಫಲ ಬಯಸದೆ ತೋರಿದ ಕರುಣೆಯು ಮೊದಲು ಮನುಜನೆಂಬ ಸಾರ್ಥಕತೆಯ ನೆಮ್ಮದಿ ತಂದಿತು, ನೆಮ್ಮದಿ ತಂದಿತು.
ಆಯುಕ್ತರಾದಂಥ ಕಮಿಷನರ್ಗಳಾದಂಥ ಡಾಕ್ಟರ್ ಎನ್ ಶಶಿಕುಮಾರ್ ಅವರು ಆಗಮಿಸ್ತಾ ಇದ್ದಾರೆ. ಭಕ್ತಾದಿಗಳು ಇನ್ನೂ ಬಂದಿಲ್ಲ, ಅವರಿಗೆ ವಿನಂತಿ, ಬೇಗನೆ ಬರಬೇಕಂತ ಹೇಳಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ.
मैं तेरी शायरी, तू शायर है, मैं तेरी शायरी, तू आशिक है, मैं तेरी आशिकी। तुझे मिलने को दिल करता है, तुझे मिलने को दिल करता है, ओ मेरे साजना, तू शायर है।
ಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯ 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 ನಮೋ ನಮಃ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತಜಂಬುಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಕಾಲ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ಕರ್ಪೂರದೀಪಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರ. ಗುರುರಾಜ ಸಿದ್ಧಾರೂಢ ಸಮಸ್ತ ಬೆಳಗುವೆ ನಾರುತಿಯ ಗುರುವರ ಬೆಳಗುವೆ ನಾರು ಪದಗಳ ಅರ್ಥವ ಬೋಧಿಸಿದೆ ಗುರುವರ ಅರ್ಥವ ಬೋಧಿಸಿದೆ.
ಮೋಕ್ಷವಾಹನ ಶಂಕರ ನಾಮವ ಶಾರವ ಮಾಡಿಸಿದೆ, ಗುರುವರ ಶಾರವ ಮಾಡಿಸಿದೆ. ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವನಾಶಿಸಿ ಜಗತ್ತು ಶಾಂತಿಯ ಬೀರಿಸಿದೆ, ಗುರುವರ ಶಾಂತಿಯ ಬೀರಿಸಿದೆ. ಶರಣ ಭಜಕರ ತ್ವರಿತ ವಂದವ ತ್ವರಿ ತ್ವರಿ ನಾಶಿಸಿದೆ, ಗುರುವರ ತ್ವರಿ ತ್ವರಿ ನಾಶಿಸಿದೆ. ವರಪೂರದ ಪುರ ದೈವದಿಂದ.
ಎಲ್ಲರಿಗೆ ನಮಸ್ಕಾರಗಳು. ಈ ಸರ್ವಧರ್ಮ ಸಮಿತಿಯ ವತಿಯಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದೆ. ಅದರಿಂದ ಈ ಸಮಿತಿಯವರಿಗೆ ನಾನು ಆಭಾರಿಯಾಗಿದ್ದೇನೆ. ನಮ್ಮ ಧರ್ಮ ಸರ್ವಧರ್ಮ ಸಮ್ಮೇಳನ ಇದು ಕಾರ್ಯಕ್ರಮದಲ್ಲಿ ನಾನು ಈ ಮಕ್ಕಾ ಮಸ್ಜಿದಿ ಓಣಿಯಿಂದ ಎಲ್ಲರಿಗೆ ಆಭರಿಸ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಈ ಓಣಿಯವರು ಏನು ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸಿದ್ದಾರೆ, ಇದು ಭಾಳ ಒಳ್ಳೆಯದು. ಯಾಕಂದರೆ ಈ ಭಾಗದ ಕಾರ್ಪೊರೇಟರ್ ಆದಂಥ ಈ ಸಂತೋಷ್ ಅವರ ಪತ್ನಿ ಅವರು ಸಂತೋಷ್ ಅವರು ಹಾಗೂ ಸತೀಶ್ ಅವರು ಈ ಭಾಗದ ಜನರಲ್ಲಿ ಭಾಳ ಉತ್ಸಾಹ ಮೂಡಿಸಿದ್ದಾರೆ. ಮತ್ತು ಎಲ್ಲ ಕಾರ್ಯಕ್ರಮಗಳು ಈ ಓಣಿ ಇದ್ದ ಎಲ್ಲ ಕಾರ್ಯಕ್ರಮಗಳನ್ನು ಭಾಳ ಚೆನ್ನಾಗಿ ನಡೆಸ್ಕೊಂಡು ಹೋಗಿದ್ದಾರೆ. ನಾನು ಎಲ್ಲರ ನಾ ಸಮಾಜ ವತಿಯಿಂದ, ಮುಸ್ಲಿಂ ಸಮಾಜ ವತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಎಲ್ಲರಿಗೆ ನಾನು ಆಭಾರಿಯಾಗಿದ್ದೇನೆ. ನಮಸ್ಕಾರ.
ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳನ್ನು ತಮಗೆಲ್ಲ ಕೋರುವುದರ ಮೂಲಕ ಇವತ್ತು ಈ ಭಾಗದ ಪಾಲಿಕೆಯ ಸದಸ್ಯರಾದಂಥ ಶ್ರೀಮತಿ ಶ್ರುತಿ ಸಂತೋಷ್ ಚಲ್ವಾದಿ ಅವರೇ, ಆತ್ಮೀಯರಾದಂಥ ಸಂತೋಷ್ ಚಲ್ವಾದಿ ಅವರೇ ಮತ್ತು ಕುಡಾದ ಅಧ್ಯಕ್ಷರು ಆತ್ಮೀಯರಾದಂಥ ಶಾಕೀರ್ ಸಂಧಿಯವರೇ, ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯರೇ, ರಾಮನಗರದ ಸಮಸ್ತ ತಾಯಂದಿರೇ, ಸಹೋದರ ಸಹೋದರಿಯರೇ, ಬಹಳ ವಿಶೇಷ ಅಂತಂದ್ರೆ ಗಣೇಶನ ಹಬ್ಬ ಇಡೀ ದೇಶದ ಉದ್ದಗಲಕ್ಕೂ ಕೂಡ ನಾವೆಲ್ಲ ಕೂಡ ಯಾವುದೇ ನಮಗೆ ತೊಂದರೆ ಬರಬಾರ್ದು, ಯಾವುದೇ ವಿಘ್ನಗಳು ಬರಬಾರ್ದು, ಎಲ್ಲ ವಿಘ್ನಗಳು ನಮಗೆ ದೂರ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವೆಲ್ಲ ಕೂಡ ಬಹಳಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಈ ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಬಹುಶಃ ಇಲ್ಲಿ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ನಾವೆಲ್ಲ ಒಂದು ಕುಟುಂಬದ ಸದಸ್ಯರನ್ನುವಂಥ ರೀತಿಯಲ್ಲಿ ಈ ಹಬ್ಬದ ಆಚರಣೆ ತಾವೆಲ್ಲ ಮಾಡ್ತಾ ಇದ್ದೀರಿ. ಬಹುಶಃ ಇದು ಇಡೀ ನಮ್ಮ ದೇಶದಲ್ಲಿ ನಾವೆಲ್ಲ ಹಿಂದೂಗಳು ವಿಶೇಷವಾಗಿ ಇದಕ್ಕೆ ಒಂದು ಹೆಚ್ಚಿನ ಮಹತ್ವವನ್ನು ಕೊಡ್ತೀವಿ. ವಿಘ್ನೇಶ್ವರ ಅಂತಂದ್ರೆ ಮೊದಲು ಪೂಜೆ ಮಾಡುವಂಥದ್ದು ವಿಘ್ನೇಶ್ವರನಿಗೆ. ಬಹುಶಃ ವಿಘ್ನೇಶ್ವರನಿಗೆ ನಾವು ಪೂಜೆ ಮಾಡೋದ್ರಿಂದ ನಮ್ಮೆಲ್ಲ ಕಷ್ಟಗಳು ದೂರ ಆಗ್ತವೆ ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವೆಲ್ಲ ಕೂಡ ಬಹಳಷ್ಟು ಹುಬ್ಬಳ್ಳಿಯ ಗಣಪತಿ ಅಂತಂದ್ರೆ ಮುಂಬೈ ಬಿಟ್ರೆ ಎರಡನೇ ಗಣೇಶ ಚತುರ್ಥಿ ಹಬ್ಬ ಹುಬ್ಬಳ್ಳಿಗೆ ಬರ್ರಪ್ಪ ನೋಡ್ರಿ ಅಂತ ಹೇಳ್ತಾರ. ಅಂತಹ ಅದ್ಭುತವಾದಂತಹ ಆಚರಣೆ ಇವತ್ತು ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ. ಬಹುಶಃ ಅದೇ ರೀತಿಯಲ್ಲಿ ಕೂಡ ಹುಬ್ಬಳ್ಳಿಗೆ ಮೆರುಗು ನೀಡುವಂಥ ರೀತಿಯಲ್ಲಿ ನೀವು ಕೂಡ ಇಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ. ಬಹುಶಃ ನಾನು ನೇರವಾಗಿ ಬೆಂಗಳೂರಿನಿಂದಲೇ ಬಂದಿದ್ದೀನಿ. ಈಗ ಈ ಸಂತೋಷ್ ಬಿಡಕ್ಕೆ ರೆಡಿ ಇಲ್ಲ, ಬರಬೇಕು ಐದು ನಿಮಿಷ ಆದರೂ ಬರೇ ಚಾಲನೆ ಕೊಟ್ಟು ಹೋಗ್ರಿ ಅಂತಂದ್ರು. ಅದಕ್ಕೆ ಈಗ ಸನ್ಮಾನ ಎಲ್ಲ ನಮ್ಮ ಶಾಕೀರ್ ಅವರು ಮಾಡ್ತಾರೆಲ್ಲ. ಆ ನಿಟ್ಟಿನಲ್ಲಿ ನಿಮಗೆಲ್ಲ ಒಳ್ಳೇದಾಗ್ಲಿ. ಬಹುಶಃ ಇಲ್ಲೆಲ್ಲ ಸಮಸ್ಯೆಗಳು ನನ್ಗೆ ಗೊತ್ತಿದೆ, ತಾವೇನು ಪ್ರಸ್ತಾಪ ಮಾಡ್ತಾ ಇದ್ದೀರಿ. ಸಂತೋಷ್ ಅವರು ಹೇಳ್ತಾ ಇದ್ರು ಇಲ್ಲಿ ಭವನ ಇಲ್ಲ ಅನ್ನುವಂಥದ್ದು. ಆದಷ್ಟು ಬೇಗ ಆ ಒಂದು ದೊಡ್ಡ ಭವನ ಮಾಡಿಕೊಡ್ತೀನಿ. ಜೊತೆಗೆ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಹಕ್ಕುಪತ್ರಗಳನ್ನು ಕೊಡುವಂಥದ್ದು, ಎಲ್ಲೆಲ್ಲಿ ಕೊಳಚೆ ಪ್ರದೇಶಗಳದಾವ, ಯಾವ ಘೋಷಣೆ ಆಗಿಲ್ಲ ಘೋಷಣೆ ಮಾಡುವಂಥದ್ದು, ಹಕ್ಕುಪತ್ರಗಳನ್ನು ಕೊಡುವಂಥದ್ದು, ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಖಂಡಿತವಾಗಿ ಕೂಡ ನನ್ನ ಕಡೆಯಿಂದ ಎಲ್ಲ ರೀತಿಯ ನಿಮಗೆ ಸಹಾಯ ಮಾಡ್ತೇನೆ ಅನ್ನುವಂತಹ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಜೊತೆಗೆ ಬಹಳ ಯುವಕರ ಒಳ್ಳೆಯ ಶಕ್ತಿಯಾಗಿ ಬೆಳೀತಾ ಇದ್ದಾನೆ ಸಂತೋಷ್ಗೂ ಕೂಡ ಎಲ್ಲ ರೀತಿಯ ಸಹಕಾರ ಕೊಡ್ತೀನಿ. ಏನೇನು ನಿಮ್ಮ ಕೆಲಸಗಳು, ನಿಮ್ಮ ವಾರ್ಡಿನ ಕೆಲಸಗಳದಾವ ಅವೆಲ್ಲ ಪ್ರಪೋಸಲ್ ತೊಗೊಂಡು ಬರ್ರಿ, ಎಲ್ಲವನ್ನು ಕೂಡ ಸ್ಯಾಂಕ್ಷನ್ ಮಾಡಿಸಿ ಕೊಡ್ತೀನಿ ಅನ್ನುವಂಥದ್ದು ಆಶ್ವಾಸನೆ ಕೊಡೋದ್ರ ಮೂಲಕ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋದು ಬೇಡಲ್ಲ. ಪೂಜೆ ಮಾಡಿಬಿಟ್ಟು ಪಾಪ ಎಲ್ಲ ತಾಯಂದ್ರ ಹೊಟ್ಟೆ ಹಸಿವು ಕಾದ್ಕೊಂಡು ಕೂತ್ಕೊಂಡಾರ, ನಿಮ್ಗೇನು ಭಯಂಗಿಲ್ಲ. ಆ ಎಮ್ ಎಲ್ ಎ ಬರಾಕತ್ತಾನಂತ ನಮ್ಮನ್ನೆಲ್ಲ ಉಪವಾಸ ಕಾಡ್ಯಾರ ಅಂತೇಳಿ ಇಲ್ಲಿ.
ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಆದಂಥ ಶಾಕಿರ್ ಸಂಧಿ ಅವರಿಗೆ ಸನ್ಮಾನ. ಅದೇ ರೀತಿ ನಮ್ಮ ಕೇಶವಾಪುರ ಠಾಣೆಯ ಇನ್ಸ್ಪೆಕ್ಟರ್ಗಳಾದಂಥ ಹಟ್ಟಿ ಸಾಹೇಬ್ರೆ.
ಈ ದೇಶದ ಸಂಸ್ಕೃತಿ ಸಂಪ್ರದಾಯ ಇಡೀ ವಿಶ್ವಕ್ಕೆ ಮಾದರಿಯಾದಂಥದ್ದು. ಬಹುಶಃ ಈ ದೇಶದಲ್ಲಿ ನೂರಾರು ಜಾತಿ ಧರ್ಮಗಳು, ಒಂದು ಆಚಾರ ವಿಚಾರ ತೊಡುಗೆ ಎಲ್ಲವೂ ಕೂಡ ಬೇರೆ ಬೇರೆ ರೀತಿಯಲ್ಲಿದ್ದರೂ ಕೂಡ ಏಕತೆಯಲ್ಲಿ ವಿವಿ ವಿವಿಧತೆಯಲ್ಲಿ ಏಕತೆಯನ್ನು ಮೆರೆದಂತಹ ದೇಶ ಯಾವುದಾದ್ರೂ ಇದ್ದರೆ ಅದು ಭಾರತ ದೇಶ ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ತಾವೆಲ್ಲ ನೋಡಿದರೆ ನೂರಾರು ವರ್ಷಗಳಿಂದ ಕೂಡ ಇಲ್ಲಿ ಯಾವುದೇ ಜಾತಿ ಧರ್ಮ ಇಲ್ಲದೆ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಹಿಂದೂ, ಮುಸ್ಲಿಂ, ಕ್ರೈಸ್ತ್, ಪಾರ್ಸಿ, ಬೌದ್ಧ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಭಾರತೀಯರನ್ನುವಂಥ ಭಾವನೆಯಿಂದ ನಾವು ಇಲ್ಲಿ ಜೀವನ ನಡೆಸ್ತಾ ಇದ್ದೀವಿ. ಇವತ್ತು ಗಣೇಶನ ಹಬ್ಬ ಕೂಡ ಬಹಳ ವಿಶೇಷ ಅಂದರೆ ರಾಮನಗರದಲ್ಲಿ ಆ, ಮುಸಲ್ಮಾನ್ ಬಾಂಧವರು ಒಂದು ಅನ್ನ ಸಂತರ್ಪಣೆ ಅವರೇ ಮಾಡುವಂಥದ್ದು ಬಹಳ ವಿಶೇಷತೆ. ಇಲ್ಲಿ ಭಾವೈಕ್ಯತೆ ಮೆರೆಯುವಂತಹ ಕೆಲಸ ಇವತ್ತು ಆಗ್ತಾ ಇದೆ. ಬಹುಶಃ ದೇಶದಲ್ಲಿ ಕೆಲವರು ಎಲ್ಲೋ ಜಾತಿ ಧರ್ಮದಲ್ಲಿ ಹೆಸರಿನಲ್ಲಿ ದೇಶವನ್ನು ಒಡೆಯುವಂಥ ಕೆಲಸ ಮಾಡ್ತಾ ಇದ್ರೆ, ಇವತ್ತು ರಾಮನಗರದಲ್ಲಿ ಮುಸಲ್ಮಾನರು, ಹಿಂದೂಗಳು, ಕ್ರೈಸ್ತರು ನಾವೆಲ್ಲ ಒಂದೇ ಅನ್ನುವಂಥದ್ದು ತೋರಿಸ್ಕೊಟ್ಟಿದ್ದಾರೆ. ಬಹುಶಃ ಇದು ಹಿಂದಿನಿಂದ ನಡೆದು ಬಂದಂಥ ಒಂದು ಪದ್ಧತಿ. ಆ ನಿಟ್ಟಿನಲ್ಲಿ ಇವತ್ತೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು.
ಈಗ ಹುಬ್ಬಳ್ಳಿ ಅಂದ್ರೆ ಒಂದು ಪ್ರಖ್ಯಾತಿ ಕೋಮು ಗಲಭೆ ಕೇಂದ್ರ. ಈ ವರ್ಷ ಶಾಂತಿಯುತವಾಗಿ ಹಿಂದೂ ಮುಸ್ಲಿಂ ಇಲ್ಲೇ ಅಲ್ಲ, ಎಲ್ಲ ಏರಿಯಾದಲ್ಲೂ ಮಾಡ್ತಿದ್ದಾರೆ. ಸೊ ಹುಬ್ಬಳ್ಳಿಯಲ್ಲಿ ಒಂದು ಶಾಂತಿ ನೆಲೆಸ್ತಾ ಇದೆ, ಒಂದು ಅಭಿವೃದ್ಧಿ ಹತ್ತ ಹೋಗ್ತಾ ಇದೆ ಅಂತ.
ಖಂಡಿತವಾಗಿ ಕೂಡ ಇದು ಬಹಳ ಸಂತೋಷದ ವಿಷಯ. ಹಿಂದೆ ಆದಂಥ ಘಟನೆ ಎಲ್ಲಿ ಕೂಡ ಮರುಕಳಿಸಬಾರ್ದು. ಬಹುಶಃ ಹಿಂದೆ ಹುಬ್ಬಳ್ಳಿಯಲ್ಲಿ ಆದಂಥ ಗಲಭೆ ಇಡೀ ನಾವು ಹುಬ್ಬಳ್ಳಿ ಜನನೇ ತಗ್ಗಿ ತಲೆ ತಗ್ಗಿಸುವಂಥದ್ದು. ಬಹುಶಃ ಯಾರೋ ಕೆಲವರು ಆ, ಜಾತಿವಾದಿಗಳು ಮಾಡುವಂತಹ ಒಂದು ಕೆಲಸದಿಂದ ಬಹುಶಃ ಆ ದಿನಗಳಲ್ಲಿ ಈ ಭಾಗದ ಎಲ್ಲ ಸಂಪೂರ್ಣವಾದಂಥ ನಮ್ಮದೇನು ಬಿಸ್ನೆಸ್ ಇತ್ತು, ಬಹುಶಃ ಅದೆಲ್ಲ ಕೂಡ ಮಾರ್ಕೆಟಿಂಗ್ ಎಲ್ಲ ಕೂಡ ಬೇರೆ ಜಿಲ್ಲೆಗಳಿಗೆ ಡೈವರ್ಟ್ ಆಗಿದ್ದು ನೀವೆಲ್ಲ ನೋಡಿದಿರಿ. ಬಹುಶಃ ಈ ಆ ನಿಟ್ಟಿನಲ್ಲಿ ಭಾಳ ಇದನ್ನು ಮತ್ತೆ ರಿಕವರಿ ಆಗಬೇಕಾದ್ರೆ ಅದು ಬಹಳ ವರ್ಷಗಳು ಹಿಡೀತು. ಇವತ್ತು ಎಲ್ಲರೂ ಅದನ್ನೇ ಬಯಸ್ತಾ ಇದ್ದಾರೆ. ಯಾರೂ ಕೂಡ ಶಾಂತಿಯಿಂದ ಎಲ್ಲರೂ ಒಂದಾಗಿ ಬಾಳೋಣ ಅನ್ನುವಂಥದ್ದು ಎಲ್ಲರ ಒಂದು ಭಾವನೆಗಳಿದೆ. ಬಹುಶಃ ಯಾರೂ ಕೂಡ ಜಾತಿಯ ಹೆಸರಿನಲ್ಲಿ ದೇಶವನ್ನು ಒಡೆಯುವಂಥ, ರಾಜ್ಯವನ್ನು ಒಡೆಯುವಂಥ, ಹುಬ್ಬಳ್ಳಿಯನ್ನು ಒಡೆಯುವಂಥ ಕೆಲಸ ಯಾರೂ ಕೂಡ ಮಾಡಬಾರ್ದು. ರಾಜಕೀಯವಾಗಿ ಏನೇ ಇದ್ರೂ ಕೂಡ ರಾಜಕೀಯವಾಗಿಯೇ ಫೈಟ್ ಮಾಡ್ಬೇಕು ವಿನಃ ಈ ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುವಂಥದ್ದು ಕೆಟ್ಟ ಪದ್ಧತಿ, ಅದು ಸಂಪ್ರದಾಯ ಅಂತ್ಯ ಆಗ್ಬೇಕು. ಇಲ್ಲ ಅಂದ್ರೆ ಈ ರೀತಿಯ ಒಂದು ಒಳ್ಳೆಯ ವಾತಾವರಣವನ್ನು ಅದು ಕಲುಷಿತ ಮಾಡುವಂಥದ್ದು ಆಗುತ್ತೆ.
ಸರಿ, ರಾಜಕೀಯ ವಿಚಾರಕ್ಕೆ ಬರೋದಾದ್ರೆ ನೆಲಮಂಗಲ ನಾಗಮಂಗಲದಲ್ಲಿ ಘಟನೆ ನಡೆದಿದೆ. ಸರ್ಕಾರ ಹೊಣೆ, ಗಣೇಶ ಹಬ್ಬದಲ್ಲಿ ಈ ರೀತಿಯಾಗಿ ಕುಮ್ಮಕ್ಕು ನೀಡ್ತಾ ಇದೆ ದೇಶದ್ರೋಹಿ ಶಕ್ತಿಗಳಿಗೆ ಕಾಂಗ್ರೆಸ್ ಬಿಜೆಪಿ.
ಇವರಿಗೆ ಬೇರೆ ಬಿ ಜೆ ಪಿಯವರಿಗೆ ಬೇರೆ ಇಶ್ಯೂಸೇ ಇಲ್ಲ. ಬರೀ ಯಾವುದಾದ್ರೂ ಘಟನೆಗಳು ನಡೆದ ತಕ್ಷಣ ಇವತ್ತು ಇಡೀ ದೇಶದಲ್ಲಿ ಇಂಥ ಘಟನೆಗಳು ಮೇಲಿಂದ ಮೇಲೆ ಕೆಲವು ಕಿಡಿಗೇಡಿಗಳ ಮಾಡುವುದರಿಂದ ಜಾತಿವಾದಿಗಳು, ಮನುವಾದಿಗಳು ಏನು ಮಾಡ್ತಾ ಇರ್ತಾರ, ಇಂಥದ್ದು ಕೆಲವು ಘಟನೆಗಳು ನಡೀತಾವೆ. ಬಹುಶಃ ನಮ್ಮ ಸರ್ಕಾರ ಅವನ್ನೆಲ್ಲವನ್ನು ಕೂಡ ಹಿಮ್ಮೆಟ್ಟಿಸಿ ನಿಜಕ್ಕೂ ಕೂಡ ಇಂಥ ಘಟನೆಗಳಿಗೆ ಅಂತ್ಯ ಆಡಲಿಕ್ಕೆ ಬಹಳ ಒಳ್ಳೆಯ ಲಾ ಆ್ಯಂಡ್ ಆರ್ಡರ್ ಕೊಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಆದರೂ ಕೂಡ ಸರ್ಕಾರದ ಹೆಸರು ಕೆಡಿಸ್ಬೇಕು, ಎಲ್ಲೋ ಒಂದ್ ಕಡೆ ಬೇರೆ ರೀತಿ ಕುಮ್ಮಕ್ಕು ನೀಡಿ ಜನರನ್ನ ತಪ್ಪು ದಾರಿಗೆ ಎಳೆಯುವಂಥ ಕೆಲಸ ಇವತ್ತು ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಕೂಡ ಅದು ಯಶಸ್ವಿ ಆಗೋದಿಲ್ಲ.
ಇಲ್ಲ ಸರ್, ಈಗ ನಾಗಮಂಗಲದಲ್ಲಿ ಪೆಟ್ರೋಲ್ ಬಂಪ್ ಹಾಕಿದ್ದಾರೆ, ತಲವಾರು ಹಿಡಿದು ಬೆಂಕಿ ಹಚ್ಚಿದ್ದಾರೆ. ಸೊ ಇದು ಅಂದ್ರೆ ಇದು ಸಣ್ಣ ಘಟನೆ ಆದ್ರೆ ನಿಮ್ ಪ್ರಕಾರ, ಅಂದ್ರೆ ಈ ಸರ್ಕಾರ ಪ್ರಕಾರ ದೊಡ್ಡ ಘಟನೆ ಯಾವ್ದು?
ನೋಡೋದು ಯಾರು ನೋಡಿ ಹಂಗಲ್ಲ, ಇದು ಅಲ್ಲ ಸಣ್ಣ ಪುಟ್ಟ, ಇದು ದೊಡ್ಡ ಘಟನೆ.
ಹೋಮ್ ಮಿನಿಸ್ಟರ್ ಹೇಳ್ತಾರೆ ಇದು ಆಕಸ್ಮಿಕ.
ನಾನು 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 ಹೇಳೋದು ಇದು ಸಣ್ಣ ಘಟನೆ ಅಂತ ಹೇಳ್ತಾ ಇಲ್ಲ, ಬೇರೆ ಬೇರೆ ವಿಚಾರದಲ್ಲಿ ಕೂಡ ಹೇಳ್ತಾ ಇದ್ದೀನಿ. ಇನ್ನು ಸಣ್ಣ ಘಟನೆಗಳನ್ನ ದೊಡ್ಡದು ಮಾಡ್ತಾರೆ, ಇದು ಆಗಿದೆ ದೊಡ್ಡ ಘಟನೆ ಆಗ್ಬಾರ್ದು, ಖಂಡಿತವಾಗಿ ನಾವು ಖಂಡಿಸ್ತೀವಿ. ಆದರೆ ಯಾರೋ ಮಾಡಿದ್ದ ಒಂದು ಕೆಲವರು ಯಾವ ಉದ್ದೇಶಪೂರ್ವಕವಾಗಿ ಕೆಲವೆಲ್ಲ ಮಾಡಿರ್ತಾರೆ, ಅಂಥ ಘಟನೆಗಳನ್ನೆಲ್ಲ ಸರ್ಕಾರನೇ ಹೆಂಗ್ ಮಾಡ್ತದೆ? ಅದು ಸರ್ಕಾರ ಹೆಂಗ್ ಅದಕ್ಕೆ ಇದು ಕೊಡ್ತದೆ? ಖಂಡಿತವಾಗಿ ಸರ್ಕಾರ ಅಂಥದ್ದು ಯಾವುದೂ ಕೂಡ ಆಗ್ಲಾರ್ದಂಗ ಖಂಡಿತವಾಗಿ ಕೂಡ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಲಿಕ್ಕೆ ಖಂಡಿತವಾಗಿ ಎಲ್ಲಾ ಕ್ರಮಗಳನ್ನು ಕೈಗೊಳ್ತದೆ. ಅದಕ್ಕೆ ಯಾರು ತಪ್ಪಿಸ್ತರದಾರ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತದೆ.
ಮೂಡಾಗಣದಲ್ಲಿ ಸಿಎಂಗೆ ಟೈಮ್ ಬಾಂಬ್ ಫಿಕ್ಸ್ ಆಗಿದೆ, ಸಿಎಂ ಚೇಂಜ್ ಆಗ್ತಾರೆ ದೀಪಾವಳಿ ಒಳಗೆ, ಸಿಎಂ ಬದಲಾವಣೆ.
ನೋಡ್ರಿ, ಇವರು ಇದೇ ಕನಸು ಕಾಣ್ತಾ ಇದ್ದಾರೆ. ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಸಿ ಎಂ ಯಾವ ಕಾರಣಕ್ಕೂ ಕೂಡ ಬದಲಾವಣೆ ಇಲ್ಲ, ಅದರಲ್ಲಿ ಯಾವುದೇ ಒಂದು ಸಣ್ಣ ಹಸ್ತಕ್ಷೇಪ ಕೂಡ ಅವ್ರದ್ದು ಇಲ್ಲ, ಅದು ಎಲ್ಲಾ ಜನರಿಗೂ ಗೊತ್ತಿದ್ದದ್ದು. ಎಲ್ಲೋ ಅದನ್ನೇ ದೊಡ್ಡ ಪ್ರಕರಣ ಮಾಡಿಬಿಟ್ಟು ಸುಮ್ಮನೆ ಅವರ ಹೆಸರಿಗೆ ನಲವತ್ತು ವರ್ಷದ ಅವರ ರಾಜಕೀಯ ಅವಧಿಯಲ್ಲಿ ಎಲ್ಲಿಯೂ ಕೂಡ ಒಂದು ಸಣ್ಣ ಕಳಂಕನೂ ಕೂಡ ಇಲ್ಲ. ಇವತ್ತು ಎಲ್ಲೋ ಒಂದ್ ಕಡೆ ಒಳ್ಳೆ ಆಡಳಿತ ನಡೆಸ್ತಾ ಇದ್ದಾರೆ, ಅದನ್ನ ಡೈವರ್ಟ್ ಮಾಡ್ಲಿಕ್ಕೆ ಈ ರೀತಿಯ ಕುತಂತ್ರಗಳು ನಡೀತಾ ಇದ್ದಾವೆ. ಎಲ್ಲೋ ಒಂದ್ ಕಡೆ
ಸೊ ನಿಮ್ ನಾಯಕರು ಹೇಳ್ತಿದ್ದಾರೆ ನಾನು ಮುಂದಿನ ಸಿಎಂ ಅಂತ, ಶಾಮನೂರು ಹೇಳ್ತಿದ್ದಾರೆ, ಈ ಕಡೆ ದೇಶಪಾಂಡೆ ಹೇಳ್ತಾರೆ.
ಆ ರೀತಿ ಇಲ್ಲ ನೋಡಿ, ಯಾರೋ ಕೆಲವರು ವೈಯಕ್ತಿಕ ಏನ್ ಹೇಳ್ತಾರೆ, ನಾನು ಕೂಡ ಅದಕ್ಕೆ ಬಹಳಷ್ಟು ಸೀನಿಯರ್ ಇರೋದ್ರಿಂದ ನನಗೂ ನಿಭಾಯಿಸುವಂತ ಶಕ್ತಿ ಇದೆ ಅಂತೇಳಿ ಅವ್ರ ವೈಯಕ್ತಿಕ ಅಭಿಪ್ರಾಯಗಳು ಇರ್ಬೋದು. ಆದ್ರೆ ಈಗ ಮುಖ್ಯಮಂತ್ರಿಗಳಿಗೆ ಎಲ್ಲಾ ಶಾಸಕರು ಬೆನ್ನೆಲುಬಾಗಿ ನಿಂತಿದ್ದಾರೆ, ನೂರಕ್ಕೆ ನೂರು ಪರ್ಸೆಂಟ್ ಎಲ್ಲರೂ ಅವ್ರ ಪರವಾಗೇ ಇದ್ದಾರೆ. ಮತ್ತು ಹೈಕಮಾಂಡ್ ಕೂಡ ಅವ್ರಿಗೆ ಹಸ್ತ ಅಂತ ಹೇಳಿ ಹೇಳಿದೆ, ಅವ್ರಿಗೆ ಕಂಟಿನ್ಯೂ ಆಗ್ಬೇಕನ್ನುವಂಥದ್ದು ಆ ಇದನ್ನು ಕೂಡ ಕೊಟ್ಟಿದೆ, ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿದೆ. ಯಾವ ಕಾರಣಕ್ಕೂ ಕೂಡ ಅವರು ಬದಲಾವಣೆ ಆಗೋದಿಲ್ಲ, ಅವರೇ ಮುಖ್ಯಮಂತ್ರಿಗಳು ಆಗಿರ್ತಾರೆ, ಅದರಲ್ಲಿ ಯಾವುದೇ ಸಂದೇಹ ಬೇಡ.
ಹಾ ಬರ್ರಿ ಸರ್, ಬರ್ರಿ ಬರ್ರಿ. ಸ್ಪೂನ್ ಕೊಡ್ರಿ ಅಲ್ಲಿ ಅಜ್ಜಿ.
ಪ್ಲೇಟ್ ಇಡು ಮಾಮ, ಅಲ್ಲೇ ಬೋಲ್ ಇಡು ಮಾಮ.
ತೋರಿ ತೋರಿ ತೋರಿ.
ಪ್ರತಿ ಮೂರು ವರ್ಷ ಆತ್ ಸರ್ ಕಂಟಿನ್ಯೂ ಅಕಲಾಂತರಣ ಆಗಿಲ್ಲ.
ಬರುವುದಿಲ್ಲ.
ಇಲ್ಲಿ ಸುಮಾರು ಒಂದ್ ಇಪ್ಪತ್ತೈದರಿಂದ ಮೂವತ್ತು ವರ್ಷದಿಂದನೂ ಹನ್ನೊಂದು ಗಣಪತಿ ಇಡ್ತಾ ಇದ್ರಿ ಸರ್. ಈ ಸರಿ ಇವಾಗ ಮೂರು ವರ್ಷ ಆಯ್ತು ಸರ್. ಈಗ ಮೂರು ವರ್ಷದಿಂದನೂ ಎಲ್ಲಾ ಜನ ಒಟ್ಟಿಗೆ ಸೇರಿಸಿ ಎಲ್ಲಾ ಗಣಪತಿ ಕಮಿಟಿಯವ್ರಿಗೆಲ್ಲ ಮನವೊಲಿಸಿ ಎಲ್ಲರಿಗೂ ಒಗ್ಗೂಡಿಸಿ ಸರ್. ಮೂರು ವರ್ಷದಿಂದನೂ ಒಂದೇ ಗಣಪತಿ ಪ್ರತಿಷ್ಠಾಪಿಸ್ತಿದ್ವಿ. ಅದಲ್ದೆ ಈ ಪ್ರತಿಷ್ಠಾಪದ ನಮ್ದು ವಿಶೇಷತೆ ಏನಂದ್ರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ತಮಿಳ್, ತೆಲುಗು ಪ್ರತಿಯೊಂದು ಜನಾಂಗದವರು ಇದಾರೆ ಸರ್. ಇಲ್ಲಿ ಮರಾಠಿ ಇದಾರೆ, ಎಲ್ಲರೂ ಒಟ್ಟಾಗಿ ಗಣಪತಿ ಇಡ್ತೀವಿ. ಆಮೇಲೆ ಹತ್ತು ದಿನ ಕಂಟಿನ್ಯೂ ಅನ್ನ ಸಂತರ್ಪಣೆ ಇರುತ್ತೆ ಸರ್. ಇವತ್ತಿಂದ ಏನ ಸ್ಪೆಷಲ್ ಅಂದ್ರೆ ಸರ್, ಇವತ್ತು ನಮ್ಮ ರಾಮನಗರ ಮಸೀದಿ ವತಿಯಿಂದ ಮುಸ್ಲಿಂ ಸಮಾಜದ ಎಲ್ಲ ಹಿರಿಯರ, ಯುವಕರ ಎಲ್ಲರೂ ಸೇರಿ ಇವತ್ತು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಇವತ್ತಿನ ವಿಶೇಷತೆ ಸರ್. ಪ್ರತಿ ವರ್ಷನೂ ಸರ್ ಇಲ್ಲಿ ಒಟ್ಟು ಜಾತಿ ಧರ್ಮ
ನಿಮ್ಮ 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 ಅದ್ರ ನಿಮ್ಮ ಈ ಒಂದು ಗಣೇಶ ಹಬ್ಬದಲ್ಲಿ ಜಾತಿ ಧರ್ಮ ಯಾವುದು ಎಲ್ಲರೂ ಸಂತೋಷ.
ಯಾವುದೂ ಇಲ್ಲ ಸರ್. ಇಲ್ಲೆಲ್ಲ ಎಲ್ಲರೂ ಒಟ್ಟಾಗಿ ಮಾಡ್ತೀವಿ ಸರ್ ನಾವೆಲ್ಲ. ಇವಾಗ ಇಲ್ಲಿ ನಮ್ಮ ಏರಿಯಾದಲ್ಲಿ ರಾಮನಗರದಲ್ಲೇ ನಾವು ಒಟ್ಟೆ ಮೊದ್ಲಿಂದನೂ ಸರ್ ಕಾಸ್ಟಿಸಮ್, ಜಾತಿ ಭೇದ, ಆ ಭೇ- ಜಾತಿ ಒಟ್ಟೆ ಯಾವಾಗ್ಲೂ ಬಂದಿಲ್ಲ ಸರ್. ಇದರಲ್ಲಿ ಯಾವಾಗ್ಲೂ ಇದೇ ತರ ಅಣ್ತಮ್ರ ತರ ಎಲ್ಲ ಬಾಯ್ ಬಾಯ್ ಅಂತೇಳಿನೇ ಒಟ್ಟಾಗಿನೇ ಗಣೇಶೋತ್ಸವ ಆಯ್ತು, ನಾವು ಮೊಹರಂ ಆಯ್ತು, ಪ್ರತಿಯೊಂದು ಹಬ್ಬನೂ ಯಾವುದೋ ಹಬ್ಬ ಬರ್ಲಿ ಸರ್ ಎಲ್ಲ ಒಟ್ಟಾಗೇನೆ ಮಾಡ್ತೀವಿ ಸರ್. ನಮ್
ಹೇಗೆ ಅನ್ನಿಸ್ತಾ ಇದೆ ಸರ್, ಈ ಮುಸ್ಲಿಂ ಬಾಂಧವರು ಮಾಡಿ ಮಾಡಿದಾರಲ್ಲ ಅಂತ?
ತುಂಬಾ ಖುಷಿ ಆಗುತ್ತೆ ಸರ್. ಈಗ ಈಗೆಲ್ಲ ನೋಡ್ತಿದ್ದೀರಿ ಹೊರಗಡೆ ಎಲ್ಲ ಆ ಜಾತಿ ಈ ಜಾತಿ ಅಂತೇಳಿ ಬುರ್ಗಾ ಅಲ್ಲಲ್ ಕಟ್ಟ ಇನ್ನೊಂದ ಮತ್ತೊಂದ ಆ ನೋಡ್ತಿರ್ತೀರಿ ಸರ್. ಹುಡುಗರು ಯೂತ್ಸ್ಗೆಲ್ಲ ಸರ್ ಎಲ್ಲ ಮಿಸ್ಗೈಡ್ ಮಾಡ್ತಿದ್ದಾರೆ. ಸ್ಟಡಿ ಗಿಡಿ ಅನ್ನೋ ಬದ್ಲಿ ಎಲ್ಲ ಜಾತಿ ಭೇದ ಅನ್ನೋ ತರ ಆಗಿದೆ ಸರ್ ಇವತ್ತಿನ ನಮ್ಮ ವಾತಾವರಣ. ಅದೆಲ್ಲ ಹೋಗ್ಬೇಕ. ನಾವೆಲ್ಲ ಒಂದೇ ಭಾರತ ಸಂಸ್ಕೃತಿ ನಮ್ದು, ಹಿಂದೂ ಮುಸ್ಲಿಂ ಎಲ್ಲ ಕೂಡಿ ಬಾಳೋ ನಮ್ದು ರಾಷ್ಟ್ರ. ನಾವೆಲ್ಲ ಒಗ್ಗಟ್ಟತೆಯಿಂದ ಯಾವ್ದೋ ಹಬ್ಬ ಬರ್ಲಿ ಏನೋ ಒಂದು ಬರ್ಲಿ ಎಲ್ಲರೂ ಅಣ್ತಮ್ರ ತರ ಒಗ್ಗೂಟಿಯಿಂದ ಮಾಡ್ಬೇಕಂತೇಳಿ ಮಾ ಈ ಮುಖಾಂತರ ಎಲ್ಲರಿಗೂ ನಾನು ವಿನಂತಿ ಮಾಡ್ಕೋತೀನಿ.
ಸರ್ವ ಸೇವಾ ಸಮಿತಿಯ ವತಿಯಿಂದ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ನಾವು ಒಂದು ವೈಶಿಷ್ಟ್ಯತೆ ಹಾಗೂ ವಿಶೇಷವಾಗಿ ಇವತ್ತು ಮುಸ್ಲಿಂ ಸಮಾಜ ಬಾಂಧವರು ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ಅಲ್ಲಿ ಮೀಡಿಯಾದವ್ರಲ್ಲ ಅಭ್ಯಾ.
ಮತ್ತು ರಾಮನಗರದಲ್ಲಿ ಯಾವುದೇ ಹಬ್ಬ ಹರಿದಿನಗಳು ಬಂದರೂ ಕೂಡ ಈ ಒಂದು ವಿಶೇಷತೆ ಎದ್ದು ಕಾಣ್ತೈತಿ. ಮತ್ತು ನಮ್ಮ ರಾಮನಗರದಲ್ಲಿ ಇದಕ್ಕಿಂತ ಮುಂಚಿತವಾಗಿ ಮೂರು ವರ್ಷದ ಹಿಂದೆ ಹನ್ನೊಂದು ಗಣಪತಿಗಳ ಪ್ರತಿಷ್ಠಾಪನೆ ಆಗ್ತಾ ಇದ್ವು. ಈಗ ಸಂತೋಷ್ ಮತ್ತು ಸತೀಶ್ ಅವರ ನೇತೃತ್ವದಲ್ಲಿ ಎಲ್ಲರನ್ನೂ ಒಗ್ಗೂಡಿಸಿ, ಎಲ್ಲರ ಮನವೊಲಿಸಿ, ಹಿರಿಯರನ್ನು ಮತ್ತು ಎಲ್ಲರೂ ಕೂಡಿಸಿ ಈಗ ಪ್ರತಿ ರಾಮನಗರದಲ್ಲಿರುವಂತಹ ಒಂದೇ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಒಂದು ಅನುವು ಮಾಡಿಕೊಟ್ಟಿದ್ದಾರೆ. ಈ ಅದ್ರ ಪ್ರಕಾರ ಈಗ ರಾಮನಗರದಲ್ಲಿ ಕೆಲವು ಮೂರು ವರ್ಷಗಳಿಂದ ಈ ಒಂದೇ ಗಣಪತಿಯನ್ನ ನಾವು ಮಾಡ್ತಾ ಇದ್ದೀವಿ. ಈ ಗಣಪತಿ ವಿಶೇಷತೆ ಏನಂದ್ರೆ ಎಲ್ಲಾ ಜಾತಿ, ಧರ್ಮ, ಮತ ಭೇ- ಭೇದ ಮರೆತು ಇಲ್ಲಿ ಜೈನ್ ಸಮಾಜ ಇರ್ಬೋದು, ಮರಾಠ ಸಮಾಜ ಇರ್ಬೋದು, ಕ್ರಿಶ್ಚಿಯನ್ ಸಮಾಜ ಇರ್ಬೋದು, ತಮಿಳ್ ಸಮಾಜ ಇರ್ಬೋದು, ಚಲವಾದಿ ಸಮಾಜ ಇರ್ಬೋದು, ಮುಸ್ಲಿಂ ಸಮಾಜ ಇರ್ಬೋದು, ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದ ಕೇಸಿಂದ ತಮ್ಮದೇ ಆದಂಥ ಸೇವೆ, ಅಳಲು ಸೇವೆ ಇರ್ಬೋದು, ಸೇವೆ ಇರ್ಬೋದು, ಹಗಲು ರಾತ್ರಿ ಕೂಡ ಇಲ್ಲಿ ಮಾಡುವಂಥ ಒಂದು ವಿಶೇಷತೆ ಇದೆ. ಅದೇ ರೀತಿ ಕ್ರಿಸ್ಮಸ್ ಬಂದಾಗ ಅವರು ಕ್ರಿಸ್ಮಸ್ ಮಾಡಬೇಕಾದಾಗ ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ಮಸ್ ಮಾಡ್ಬೇಕಂದಾಗ ಆ ಕ್ರಿಸ್ಮಸ್ ಕೂಡ ನಾವು ಮಾಡ್ತೀವಿ. ಮತ್ತು ಮೊಹರಮು ಮತ್ತು ಈದ್ ಮಿಲಾದ್ ಬಂದಾಗ ಅವರು ಏನ ಇದಿದ್ರು ಕೂಡ ನಾವು ಒಂದು ಅಣ್ಣ ತಮ್ಮ ರೀತಿ, ಸಹೋದರ ರೀತಿ ಅವ್ರ ಜೊತೆ ಕೂಡ ನಾವು ಹೋಗಿ ಭಾಗವಹಿಸ್ತೀವಿ. ಈ ಒಂದು ವಿಶೇಷತೆ ಅಂತ ನಾನು ಇಷ್ಟಪಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಲ್ಲರೂ ಕೂಡಿ ಮಾಡಾಕತ್ತೀರಂದ್ರ ಅದ ಒಂದ್ ಚಲೋ ಹುಮ್ಮಸ್ ಹೋಗ್ತೈತ್ರಿ ಮಂದಿ ಮುಂದ.
ಹಾ,
ಒಂದ್ ಫ್ಯೂಚರ್ ಒಳಗೂ ಚಲೋ ಮೆಸೇಜ್ ಹೋಗ್ತೈತ್ರಿ ಎಲ್ಲಾರು.
ಈಗ ಆ, ಹಿಂದೂಗಳ ಹಬ್ಬಕ್ಕೆ ಮುಸ್ಲಿಂ ಹೋಗೋದೇ ಅಪರೂಪ ಅಂತಂದ್ರೆ ಇಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಸರ್, ನಮ್ಮ ಇದ್ರಾಗ ಹಂಗಿಲ್ರಿ ಸರ್, ನಾವು ಎಲ್ಲಾರು ಕೂಡಿ ಮಾಡ್ತೀವಿ. ಇದು ರಾಮನಗರ ಒಳಗ ಇದು ಹಿಂದೂ ಮುಸ್ಲಿಂ ಏನಿಲ್ಲ ಸರ್, ಎಲ್ಲಾರು ಒಂದಿದೆ, ಒಂದೇ ಇದೆ ಸರ್.
ಹಾ, ಒಂದೇ ಅದು. ಈಗ ಹಳೆ ಹಳೆ ಹುಬ್ಳಿ ಗಲಾಟೆ ಇರ್ಬೋದು, ಇಲ್ಲಿ ಇಂಥ ಗಲಾಟೆಗಳು ಇಂಥವನ್ನ ಮರೆಸ್ತೇವಂತ ಘಟನೆಗಳು
ಸರ್, ಇಲ್ಲೇ ನಮ್ಮ ಏರಿಯಾ ಒಳಗೆ ಹಂಗಿಲ್ಲ ಸರ್. ಯಾಕಂದ್ರೆ ಇಲ್ಲಿ ಎಲ್ಲ ಎಜುಕೇಟೆಡ್ ಪರ್ಸನ್ಸ್ ಅದಾರಿ ಸರ್, ಅಂಡರ್ಸ್ಟ್ಯಾಂಡಿಂಗ್ ಪರ್ಸನ್ ಇದೆ. ಎಲ್ಲಾರು ತಗೊಂಡ ನಾವು ಮಾಡೋದು ಇಷ್ಟ ಮಾಡ್ತೀವಿ ಸರ್.
ಎಲ್ಲಾ ಹಬ್ಬಗಳನ್ನು
ಎಲ್ಲ ಹಬ್ಬಗಳು ಮೊಹರಂ ಇದು ಈಗ ಈ ಸ್ಟಾರ್ಟ್ ಸ್ಟಾರ್ಟ್ ಫಸ್ಟ್ ಡೇ ಮಾಡಿದ್ರಿ ಸರ್. ಈಗ ಮುಂದಿನ ಫೈವ್ ಡೇಸ್ ಮಾಡ್ತೀವಿ.
ಹಾ, ಈಗ ಪ್ರಸಾದ ವ್ಯವಸ್ಥೆಯನ್ನ ಮುಸ್ಲಿಂ ಸಮಾಜ
ಏನು ನೆಕ್ಸ್ಟ್ ಫ್ಯೂಚರ್ ಒಳಗೂ ಮಾಡ್ತೇವೆ. ನಾವು ಮಾಡಿದ್ರಿ, ಮುಸ್ಲಿಂ ಸಮಾಜ ಒಳಗೆ ಮಾಡಿದ್ರಿ ಸರ್.
ಹಾ, ಎಲ್ಲ ಎಲ್ಲ ಸಮಾಜ.
ಎಲ್ಲರ ಸಮಾಜ
ಇವಾಗ ನಿಮ್ಮ ಹಿರಿಯರ ಸಹಕಾರ ಅಥವಾ ನಿಮ್ಮ ಯುವಕರ ಸಹಕಾರ ಹೇಗಿದೆ?
ಎಲ್ಲರ ಕೋಆಪರೇಷನ್ ಇದೆ ಸರ್ ನಮ್ದು.
ಹಾ,
ಎಲ್ಲರೂ ಕೂಡಿ ನಾನ್ ಲೀಡ್ ಮಾಡಿ ತಗೊಂಡಿನಿ ಸರ್. ಎಲ್ಲ ಇದು ಮಾಡೋದು ಒಂದ್ ಮೆಸೇಜ್ ಹೋಗ್ತೈತಿ, ಚಲೋ ವೈರಲ್ ಆಗ್ತೈತಿ ಅಂತ ತಗೊಂಡಿನಿ ಮೆಸೇಜ್ ಸಂದೇಶ.
ಒಂದು ಒಳ್ಳೆಯ ಸಂದೇಶ ಹೋಗುತ್ತೆ. ನಿಮ್ಮ ಹೆಸರು?
ಅಲ್ಲಿ ಕರ್ನೂಲ್ ಎಲ್ಲಾರು ಕೂಡಿ ಮಾಡಾಕತ್ತೀರಂದ್ರ ಅದ ಒಂದ್ ಚಲೋ ಹುಮ್ಮಸ್ ಹೋಗ್ತೈತ್ರಿ ಮಂದಿ ಮುಂದ. ಒಂದ್ ಫ್ಯೂಚರ್ ಒಳಗೂ ಚಲೋ ಮೆಸೇಜ್ ಹೋಗ್ತೈತ್ರಿ ಎಲ್ಲಾರು.
ಈಗ ಆ, ಹಿಂದೂಗಳ ಹಬ್ಬಕ್ಕೆ ಮುಸ್ಲಿಂ ಹೋಗೋದೇ ಅಪರೂಪ ಅಂತಂದ್ರೆ ಇಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಸರ್, ನಮ್ಮ ಇದ್ರಾಗ ಹಂಗಿಲ್ರಿ ಸರ್, ನಾವು ಎಲ್ಲಾರು ಕೂಡಿ ಮಾಡ್ತೀವಿ. ಇದು ರಾಮನಗರ ಒಳಗ ಇದು ಹಿಂದೂ ಮುಸ್ಲಿಂ ಏನಿಲ್ಲ ಸರ್, ಎಲ್ಲಾರು ಒಂದಿದೆ, ಒಂದೇ ಇದೆ ಸರ್.
ಹಾ, ಒಂದೇ ಅದು. ಈಗ ಹಳೆ ಹಳೆ ಹುಬ್ಳಿ ಗಲಾಟೆ ಇರ್ಬೋದು, ಇಲ್ಲಿ ಇಂಥ ಗಲಾಟೆಗಳು ಇಂಥವನ್ನ ಮರೆಸ್ತೇವಂತ ಘಟನೆಗಳು
ಸರ್, ಇಲ್ಲೇ ನಮ್ಮ ಏರಿಯಾ ಒಳಗೆ ಹಂಗಿಲ್ಲ ಸರ್. ಯಾಕಂದ್ರೆ ಇಲ್ಲಿ ಎಲ್ಲ ಎಜುಕೇಟೆಡ್ ಪರ್ಸನ್ಸ್ ಅದಾರಿ ಸರ್, ಅಂಡರ್ಸ್ಟ್ಯಾಂಡಿಂಗ್ ಪರ್ಸನ್ ಇದೆ. ಎಲ್ಲಾರು ತಗೊಂಡ ನಾವು ಮಾಡೋದು ಇಷ್ಟ ಮಾಡ್ತೀವಿ ಸರ್.
ಎಲ್ಲಾ ಹಬ್ಬಗಳನ್ನು
ಎಲ್ಲ ಹಬ್ಬಗಳು ಮೊಹರಂ ಇದು ಈಗ ಈ ಸ್ಟಾರ್ಟ್ ಸ್ಟಾರ್ಟ್ ಫಸ್ಟ್ ಇಯರ್ ಮಾಡಿದ್ರಿ ಸರ್. ಈಗ ಮುಂದಿನ ಫೈವ್ ಇಯರ್ ಮಾಡ್ತೇವೆ ಏನೈತಿ ನೆಕ್ಸ್ಟ್ ಫ್ಯೂಚರ್ ಒಳಗೂ ಮಾಡ್ತೇವೆ.
ಹಾ, ಈಗ ಪ್ರಸಾದ ವ್ಯವಸ್ಥೆಯನ್ನು ಮುಸ್ಲಿಂ ಸಮಾಜ
ನಾವು ಮಾಡಿದ್ವಿ, ಮುಸ್ಲಿಂ ಸಮಾಜ ಒಳಗೆ ಮಾಡಿದ್ವಿ ಸರ್.
ಹಾ, ಎಲ್ಲ ಎಲ್ಲ ಸಮಾಜ.
ಎಲ್ಲರೂ ಸಮಾಜ
ಓಕೆ, ನಿಮ್ಮ ಹಿರಿಯರ ಸಹಕಾರ ಅಥವಾ ನಿಮ್ಮ ಯುವಕರ ಸಹಕಾರ ಹೇಗಿದೆ?
ಎಲ್ಲರ ಕೋಆಪರೇಷನ್ ಇದೆ ಸರ್ ನಮ್ದು.
ಹಾ,
ಎಲ್ಲರೂ ಕೂಡಿ ನಾನ್ ಲೀಡ್ ಮಾಡಿ ತಗೊಂಡಿದ್ದೀನಿ ಸರ್. ಎಲ್ಲ ಇದು ಒಂದು ಮೆಸೇಜ್ ಹೋಗ್ತೈತಿ, ಚಲೋ ವೈರಲ್ ಆಗ್ತೈತಿ ಅಂತ ತಗೊಂಡಿನಿ ಮೆಸೇಜ್ ಸಂದೇಶ.
ಒಂದು ಒಳ್ಳೆಯ ಸಂದೇಶ ಹೋಗಿ. ನಿಮ್ಮ ಹೆಸರು?
ಅಲಿ ಕರ್ನೂಲ್.
ಈ ಸರ್ವಧರ್ಮ ಸೇವಾ ಸಮಿತಿಯ ವತಿಯಿಂದ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ನಾವು ಒಂದು ವೈಶಿಷ್ಟ್ಯತೆ ಹಾಗೂ ವಿಶೇಷವಾಗಿ ಇವತ್ತು ಮುಸ್ಲಿಂ ಸಮಾಜ ಬಾಂಧವರು ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ಎಲ್ಲರಿಗೂ ಎಲ್ಲರಿಗೂ ಅಲ್ಲಿ ಊಟ ಕಳ್ಸ್ಬೇಕು. ಮಂಜು, ಅಲ್ಲಿ ಮೀಡಿಯಾದವರೆಲ್ಲ ಅಬ್ಯಾ ಬಾಯ್, ಅಲ್ಲಿ ನ್ಯೂಸ್ ಅವ್ರೆಲ್ಲಾರು ಊಟಕ್ಕೆ ಕುಂದಿರ್ತಾರ ಅಲ್ಲಿ.
ಮತ್ತು ರಾಮನಗರದಲ್ಲಿ ಯಾವುದೇ ಹಬ್ಬ ಹರಿದಿನಗಳು ಬಂದರೂ ಕೂಡ ಈ ಒಂದು ವಿಶೇಷತೆ ಎದ್ದು ಕಾಣ್ತೈತಿ. ಮತ್ತು ನಮ್ಮ ರಾಮನಗರದಲ್ಲಿ ಇದಕ್ಕಿಂತ ಮುಂಚಿತವಾಗಿ ಮೂರು ವರ್ಷದ ಹಿಂದೆ ಹನ್ನೊಂದು ಗಣಪತಿಗಳ ಪ್ರತಿಷ್ಠಾಪನೆ ಆಗ್ತಾ ಇದ್ವು.
ಇವ್ರೆಲ್ಲಾರು.
ಈಗ ಸಂತೋಷ್ ಮತ್ತು ಸತೀಶ್ ಅವರ ನೇತೃತ್ವದಲ್ಲಿ ಎಲ್ಲನೂ ಒಗ್ಗೂಡಿಸಿ, ಎಲ್ಲರ ಮನವೊಲಿಸಿ, ಹಿರಿಯರನ್ನು ಮತ್ತು ಎಲ್ಲರೂ ಕೂಡಿಸಿ ಈಗ ಪ್ರತಿ ರಾಮನಗರದಲ್ಲಿರುವಂತಹ ಒಂದೇ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಒಂದು ಅನುವು ಮಾಡಿಕೊಟ್ಟಿದ್ದಾರೆ. ಈ ಅದ್ರ ಪ್ರಕಾರ ಈಗ ರಾಮನಗರದಲ್ಲಿ ಕೆಲವು ಮೂರು ವರ್ಷದಿಂದ ಈ ಒಂದೇ ಗಣಪತಿಯನ್ನ ನಾವು ಮಾಡ್ತಾ ಇದ್ದೀವಿ. ಈ ಗಣಪತಿ ವಿಶೇಷತೆ ಏನೆಂದ್ರೆ ಎಲ್ಲಾ ಜಾತಿ, ಧರ್ಮ, ಮತ ಭೇದ ಮರೆತು ಇಲ್ಲಿ ಜೈನ್ ಸಮಾಜ ಇರ್ಬೋದು, ಮರಾಠ ಸಮಾಜ ಇರ್ಬೋದು, ಕ್ರಿಶ್ಚಿಯನ್ ಸಮಾಜ ಇರ್ಬೋದು, ತಮಿಳ್ ಸಮಾಜ ಇರ್ಬೋದು, ಚಲವಾದಿ ಸಮಾಜ ಇರ್ಬೋದು, ಮುಸ್ಲಿಂ ಸಮಾಜ ಇರ್ಬೋದು, ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದ ಕೇಸಿಂದ ತಮ್ಮದೇ ಆದಂತ ಸೇವೆ, ಅಳಲು ಸೇವೆ ಇರ್ಬೋದು, ಸೇವೆ ಇರ್ಬೋದು, ಹಗಲು ರಾತ್ರಿ ಕೂಡ ಇಲ್ಲಿ ಮಾಡುವಂತ ಒಂದು ವಿಶೇಷತೆ ಇದೆ. ಅದೇ ರೀತಿ ಕ್ರಿಸ್ಮಸ್ ಬಂದಾಗ ಅವರು ಕ್ರಿಸ್ಮಸ್ ಮಾಡಬೇಕಾದಾಗ ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ಮಸ್ ಮಾಡ್ಬೇಕಂದಾಗ ಆ ಕ್ರಿಸ್ಮಸ್ ಕೂಡ ನಾವು ಮಾಡ್ತೀವಿ. ಮತ್ತು ಮೊಹರಮು ಮತ್ತು ಈದ್ ಮಿಲಾದ್ ಬಂದಾಗ ಅವರು ಏನ ಇದಿದ್ರು ಕೂಡ ನಾವು ಒಂದು ಅಣ್ಣ ತಮ್ಮ ರೀತಿ, ಸಹೋದರ ರೀತಿ ಅವ್ರ ಜೊತೆ ಕೂಡ ನಾವು ಕೇಸಿಂದ ಭಾಗವಹಿಸ್ತೀವಿ. ಈ ಒಂದು ವಿಶೇಷತೆ ಅಂತ ನಾನು ಇಷ್ಟಪಟ್ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.